ಮನರಂಜನೆಯ ಕಿಚ್ಚು ಹಚ್ಚಲು ಅಭಿನಯ ಚಕ್ರವರ್ತಿ ಕಿಚ್ಚ ready.
Now that you rub me wrong, I'll finish the.
ಈ ದಿನದಿಂದ ಭಾರತದೆಲ್ಲೆಡೆ ಹೊರಡಲಿದೆ ಮ್ಯಾಕ್ಸ್ ಮೆರವಣಿಗೆ. ಒಂದ್ ಕಡೆ ಭೀಮಾ, ಮತ್ತೊಂದ್ ಕಡೆ ಕೃಷ್ಣಂ ಪ್ರಣಯ ಸಖಿ. ಇವೆರಡು ಚಿತ್ರಗಳ ಗೆಲುವು ಕನ್ನಡ ಚಿತ್ರರಂಗಕ್ಕೆ ಹೊಸ ಹುರುಪನ್ನೇ ತಂದಿದೆ ಅಂದ್ರೆ ತಪ್ಪಾಗಲ್ಲ. ಬಿಗ್ ಹಿಟ್ ಚಿತ್ರಗಳೇ ಇಲ್ಲದೆ ಕಳಾಹೀನವಾಗಿ ನಿಸ್ತೇಜನಗೊಂಡು ನೆಲಕ್ಕೊರಗಿದ್ದ ಕನ್ನಡ ಚಿತ್ರರಂಗ ಸದ್ಯಕ್ಕೆ ಚೇತರಿಸಿಕೊಂಡು ಎದ್ದು ನಿಂತುಕೊಂಡಿದೆ.
ಯಾಕೋ ಏರಿಯಾ ಹೊರಡ ಬರಕ್ ಮೀಟ್ರಿಲ್ವಾ?
ಮೀಟ್ರ್ ಕಿಲೋಮೀಟರ್ಗಳ ಗಟ್ಲೆ ಐತೆ ಹೇಳಲೋ ಜುಟ್ಟು.
ಈ ವರ್ಷ ಮುಗಿಯಲು ಇನ್ನೇನು ಕೆಲವೇ ಕೆಲವು ತಿಂಗಳುಗಳು ಬಾಕಿ ಇದೆ. ಇಂತಹ ಸಂದರ್ಭದಲ್ಲಿ ಎದ್ದು ನಿಂತ ಕನ್ನಡ ಚಿತ್ರರಂಗದಲ್ಲಿ ಇನ್ಮುಂದೆ ದೊಡ್ಡ ದೊಡ್ಡವರ ಸಿನಿಮಾಗಳ ಬಿಡುಗಡೆಯ ಪರ್ವವೇ ಶುರುವಾಗಲಿದೆ. ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿನಯದ ಭೈರತಿ ರಣಗಲ್, ಧ್ರುವ ಸರ್ಜಾ ಅಭಿನಯದ ಮಾರ್ಟಿನ್, ಉಪೇಂದ್ರ ನಿರ್ದೇಶನದ ಯುಐ ಚಿತ್ರಮಂದಿರಕ್ಕೆ ಲಗ್ಗೆ ಇಡಲು ತಯಾರಾಗಿವೆ. ಇದರ ನಡುವೆ ಮ್ಯಾಕ್ಸ್ ಕೂಡ ಮೈ ಕೊಡವಿ ಎದ್ದು ನಿಲ್ಲುವ ಮುನ್ಸೂಚನೆ ನೀಡಿದ್ದು, ಕಿಚ್ಚ ಮ್ಯಾಕ್ಸ್ ಬಿಡುಗಡೆಗೆ ಮುಹೂರ್ತ ಫಿಕ್ಸ್ ಆಗಿದೆ ಅನ್ನೋ ಸುದ್ದಿ ಸಖತ್ ಸೌಂಡ್ ಮಾಡ್ತಿದೆ.
Now that you rub me wrong, I'll finish the.
ಹೌದು, ಸುದೀಪ್ ಅದ್ಯಾವಾಗ ಮ್ಯಾಕ್ಸ್ ಎಂಬ ಚಿತ್ರ ಶುರು ಮಾಡಿದ್ರು ಆ ಕ್ಷಣದಿಂದಲೇ ಈ ಚಿತ್ರದ ಸುತ್ತಮುತ್ತ ಕುತೂಹಲ ಗರಿಗೆದರಿತ್ತು. ಇನ್ನು ಒಂದು ತಿಂಗಳ ಹಿಂದೆಯೇ ಬಿಡುಗಡೆಯಾದ ಟೀಸರ್ ಅಭಿಮಾನಿಗಳ ಹುಚ್ಚೆಬ್ಬಿಸಿತ್ತು. ಇನ್ನು ಎಲ್ಲರಿಗೂ ಗೊತ್ತಿರುವಂತೆ ಸೆಪ್ಟೆಂಬರ್ 2ರಂದು ಸುದೀಪ್ 51ನೇ ವಸಂತಕ್ಕೆ ಕಾಲಿಡ್ತಿದ್ದಾರೆ. ಹೀಗಾಗಿ ಮ್ಯಾಕ್ಸ್ ಸಿನಿಮಾ ಅಂದೇ ತೆರೆಗೆ ಬರುತ್ತೆ ಎಂದು ಸುದೀಪ್ ಸೈನ್ಯ ಅಂದಾಜಿಸಿತ್ತು. ಆದ್ರೆ ಅದಾಗ್ಲಿಲ್ಲ. ಅದಕ್ಕೆ ಕಾಲ ಈಗ ಕೂಡಿ ಬಂದಿದೆ ಎನ್ನಲಾಗ್ತಿದೆ. ಇದೀಗ ಮ್ಯಾಕ್ಸ್ ಚಿತ್ರ ಇದೇ ಸೆಪ್ಟೆಂಬರ್ 27ರಂದು ಬಿಡುಗಡೆಯಾಗಲಿದೆ ಎಂಬ ಹೀಗೊಂದು ಸುದ್ದಿ ಸದ್ಯ ಪುಟ್ಟೇನಹಳ್ಳಿಯಿಂದ ಗಾಂಧಿನಗರದವರೆಗೆ ಗುಲ್ಲಾಗಿದೆ.
Now that you rub me wrong, I'll finish the.
ಇನ್ನು ಶಿವಣ್ಣ ಅಭಿನಯದ ಭೈರತಿ ರಣಗಲ್ ಈ ಸೆಪ್ಟೆಂಬರ್ನಲ್ಲಿ ತೆರೆಗೆ ಬರುತ್ತೆ ಎಂದು ಹೇಳಲಾಗಿತ್ತು. ಚಿತ್ರತಂಡ ಕೂಡ ಈ ಮಾತು ಹೇಳಿತ್ತು. ಆದ್ರೆ ಈಗ ಭೈರತಿ ರಣಗಲ್ ಚಿತ್ರದ ಬಿಡುಗಡೆಯ ದಿನಾಂಕ ಮತ್ತೊಮ್ಮೆ ಮುಂದಕ್ಕೆ ಹೋಗುವ ಸಾಧ್ಯತೆ ಇದೆ. ಇನ್ನು ಎಲ್ರಿಗೂ ಗೊತ್ತಿರುವಂತೆ ಧ್ರುವ ಸರ್ಜಾ ಅಭಿನಯದ ಮಾರ್ಟಿನ್ ಚಿತ್ರದ ಬಿಡುಗಡೆ ಅಕ್ಟೋಬರ್ 10ರಂದು ಮುಹೂರ್ತ ನಿಗದಿಯಾಗಿದೆ. ಇನ್ನು ರಿಯಲ್ ಸ್ಟಾರ್ ಉಪೇಂದ್ರ ಅವರ ಯುಐ ಚಿತ್ರ ಕೂಡ ಅಕ್ಟೋಬರ್ನಲ್ಲಿಯೇ ಬಿಡುಗಡೆಯಾಗತ್ತೆ ಎಂದು ಚಿತ್ರತಂಡ ಹೇಳಿದೆ. ಆದ್ರೆ ಅಕ್ಟೋಬರ್ನಲ್ಲಿ ಯಾವತ್ತು ಎಂಬ ಪ್ರಶ್ನೆಗೆ ಸದ್ಯಕ್ಕೆ ಉತ್ತರ ಇಲ್ಲ. ಇನ್ನು ಮ್ಯಾಕ್ಸ್, ಮಾರ್ಟಿನ್ ಮತ್ತು ಯುಐ ಈ ಮೂರು ಸಿನಿಮಾಗಳು ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಬಿಡುಗಡೆಯಾಗ್ತಿರೋದ್ರಿಂದ ಕ್ಲಾಶ್ ಆಗೋ ಸಾಧ್ಯತೆಗಳಿವೆ.
ಹೀಗಾಗಿ ಮೂರು ಚಿತ್ರಗಳನ್ನ ಜೊತೆಯಾಗಿ ಅಥವಾ ಒಂದು ವಾರ ಅಂತರದಲ್ಲಿ ಬಿಡುಗಡೆ ಮಾಡೋದ್ರಿಂದ ಕನ್ನಡದ ಚಿತ್ರಗಳಿಗೆ ಕನ್ನಡ ಚಿತ್ರಗಳೇ ಮುಳ್ಳಾಗುವ ಸಾಧ್ಯತೆ ಇದೆ. ಚಿತ್ರಮಂದಿರದ ಸಮಸ್ಯೆ ಕಾಡುವ ಆತಂಕ ಕೂಡ ಇದೆ. ಆ ಕಾರಣಕ್ಕೆ ಸೆಪ್ಟೆಂಬರ್ 27ಕ್ಕೆ ಮ್ಯಾಕ್ಸ್ ಕಣಕ್ಕೆ ಇಳಿಸಲು ಚಿತ್ರತಂಡ ಪ್ಲಾನ್ ಮಾಡಿಕೊಂಡಿದೆ ಎಂಬ ಸುದ್ದಿ ಸದ್ಯ ಗುಸುಗುಸು ಅಂತ ಕೇಳಿಬರ್ತಿದೆ. ಸೆಪ್ಟೆಂಬರ್ 27ರಂದು ಮ್ಯಾಕ್ಸ್, ಅಕ್ಟೋಬರ್ 10ರಂದು ಮಾರ್ಟಿನ್, ಆ ನಂತರದ ಸಾಲಿನಲ್ಲಿ ಭೈರತಿ ರಣಗಲ್ ಮತ್ತು ಯುಐ ಬಂದ್ರೆ ಪ್ರೇಕ್ಷಕರ ದೃಷ್ಟಿಯಿಂದ ಮತ್ತು ಚಿತ್ರರಂಗದ ಹಿತಾಸಕ್ತಿಯಿಂದ ಒಳ್ಳೆಯದು ಎಂಬ ಅಭಿಪ್ರಾಯ ಕೂಡ ಸಿನಿಮಾ ಪಂಡಿತರಿಂದ ವ್ಯಕ್ತವಾಗ್ತಿದೆ. ಒಟ್ನಲ್ಲಿ ನಿಜವಾಗಿಯೂ ಮ್ಯಾಕ್ಸ್ ಸೆಪ್ಟೆಂಬರ್ 27ರಂದೇ ಬಿಡುಗಡೆಯಾಗತ್ತಾ ಅನ್ನೋದಕ್ಕೆ ಸದ್ಯದಲ್ಲೇ ಉತ್ತರ ಸಿಗಲಿದೆ. ಸೆಪ್ಟೆಂಬರ್ 2ರಂದು ಕಿಚ್ಚ ಬರ್ತ್ಡೇ ಪ್ರಯುಕ್ತ ಮ್ಯಾಕ್ಸ್ ಬಿಡುಗಡೆಯ ದಿನಾಂಕ ಅಧಿಕೃತವಾಗಿ ಘೋಷಣೆಯಾಗುವ ಸಾಧ್ಯತೆ ಇದೆ. ಇದು ಅಭಿನಯ ಚಕ್ರವರ್ತಿ ಅಭಿಮಾನಿಗಳಿಗೆ ಡಬಲ್ ಧಮಾಕ ಅಂತಲೇ ಹೇಳಬಹುದು. Entertainment bureau, Janashakti news, Bengaluru.